Hello friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಪೌಲ್ಟ್ರಿ ಫಾರ್ಮಿನ ಬಗ್ಗೆ, ಅಂದರೆ ಕೋಳಿಗಳ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ, ಒಂದು ಮನೆಯಲ್ಲೇ ಮಾಡುವಂಥ ನಾವು ಮದ್ದಿನಿಂದ ಅವುಗಳಿಗೆ ಯಾವುದೇ ಒಂದು ರೋಗ ಬರದ ಹಾಗೆ ನಾವು ತಡೆಗಟ್ಟಬಹುದು. ಇಂತಹ ಒಂದು ಮಾಹಿತಿಯನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನಗೊಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ಸ್ಥಳೀಯ ಹಾಗೂ ಸಂವರ್ಧನೆ ಕೋಳಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಹೊಂದಿದ್ದರೂ ಅವುಗಳ ಆರೋಗ್ಯ ನಿರ್ವಹಣೆ ಮಾಡುವುದು ಬಹಳ ಮುಖ್ಯ ಫ್ರೆಂಡ್ಸ್. ಹಾಗಾಗಿ ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರುವ ರೋಗಗಳು ಅವಾಗವಾಗ ಕಾಡ್ತಾ ಇರುತ್ತೆ ಈ ಕೋಳಿಗಳಿಗೆ. ಅಂಥವುಗಳಿಗೆ ನಾವೇನು ಮಾಡಬೇಕು, ಕೋಳಿ ಏನಾದರೂ ಅಂಥ ಸೂಚನೆ ನಮಗೆ ಕಂಡು ಬಂದರೆ ನಾವು ಅದಕ್ಕೆ ಸಪ್ರೇಟ್ ಮಾಡಬೇಕು. ಆವಾಗ ಬೇರೆ ಕೋಳಿಗಳಿಗೆ ಆ ಅಟ್ಯಾಕ್ ಆಗೋದಿಲ್ಲ. ಅಂದರೆ ನಾವು ಹೊರಗಡೆನೂ ಬಿಡಬೇಕು, ಒಳಗಡೆನೂ, ಅಂದರೆ ಇಡೀ ಹೊತ್ತು ನಾವು ಒಳಗಡೆನೇ ಇಟ್ಬಿಟ್ಟು ಅವುಗಳನ್ನು ಸಾಕಲಿಕ್ಕೆ ಹೋಗಬಾರ್ದು. ಹೊರಗಡೆನೂ ಅವು ಮೇಯ್ಕೊಂಡು ಬರಬೇಕು. ಆ ಥರ ನಾವು ಏನಾದರೂ ಹೊರಗಡೆ ಬಿಟ್ಟು ಮೇಯಿಸುವುದರಿಂದ ಅವುಗಳ ಒಂದು ಬೆಳವಣಿಗೆಯಲ್ಲಿ ಉತ್ತಮ ಒಂದು ಫಲಿತಾಂಶವನ್ನು ನಾವು ಕಾಣ್ಬೋದು. ಅವು ಏನಂದರೆ ಕಸ, ಆಹಾರ, ನೀರು, ಕಾಡು ಪಕ್ಷಿಗಳು, ಕೀಟಗಳು, ನಾಯಿ, ಬೆಕ್ಕುಗಳು, ಉಪಕರಣಗಳು ಮತ್ತು ಮುಂತಾದ ಮೂಲಗಳಿಂದ ಅವುಗಳಿಗೆ ರೋಗಗಳು ಹರಡುವ ಸಾಧ್ಯತೆಗಳು ಇರ್ತವೆ. ಮೇಲಾಗಿ ಹೊರಗಿನಿಂದ ಖರೀದಿಸಿದ ಪಕ್ಷಿಗಳಿಂದ ರೋಗಗಳು ಹರಡುವಿಕೆ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಾವು ನಾಟಿ ಕೋಳಿಗಳನ್ನು ನಾನು ಮನೆಯಲ್ಲೇ ಅವುಗಳಿಗೆ ಒಂದು ಇದನ್ನು ಕೂರಿಸ್ಬಿಟ್ಟು ಮರಿ ಮಾಡಿ ಅವುಗಳಿಗೆ ಕರೆಕ್ಟಾದ ಒಂದು ಫುಡ್ಡನ್ನು ನಾನು ಕೊಡ್ತೀನಿ. ಒಂದು ಮನೆ ಮದ್ದನ್ನು ವಿಶೇಷವಾಗಿ ನಾನು 3 ತಿಂಗಳಿಗೆ ಒಂದು ಸತಿ ಹಾಕ್ತೀನಿ ಫ್ರೆಂಡ್ಸ್. ಆ ಒಂದು ಮನೆ ಮದ್ದಿನ ಏನು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದನ್ನು ನಾವು ಒಂದು 3 ತಿಂಗಳಿಗೆ ಒಂದು ಸತಿ ನಾವು ಹಾಕಿದರೆ ಅವುಗಳಿಗೆ ಯಾವುದೇ ರೀತಿಯ ಒಂದು ರೋಗಗಳು ಅಟ್ಯಾಕ್ ಆಗುವುದಿಲ್ಲ. ಹಾಗೆ ಅದಕ್ಕಿಂತ ಮುಂಚೆ ನಾವು ಎಚ್ಚರಿಕೆ ಕ್ರಮವನ್ನು ವಹಿಸಬೇಕು. ಅದೇನೆಂದರೆ, ಯಾವಾಗಲೂ ಕೋಳಿಗಳಿಗೆ ನಾವು ಒಂದು ಒಳ್ಳೆಯ ಆಹಾರವನ್ನು ಕೊಡಬೇಕು. ಅಂದರೆ ಶುದ್ಧವಾದ ನೀರನ್ನು ಒದಗಿಸಬೇಕು. ಒಣಗಿದ ಹಾಗೂ ಸ್ವಚ್ಛ ಸ್ಥಳದಲ್ಲಿಯೇ ಒಂದು ಆಹಾರವನ್ನು, ಅವ್ರನ್ನ ಫುಡ್ ಏನಿರುತ್ತೆ ಅದನ್ನ ಶೇಖರಿಸಿ ಇಡಬೇಕು. ಕೋಳಿಗಳಿಗೆ ನಾವು ಅವರ ಒಂದು ಮನೆಯನ್ನು ಏನಿರುತ್ತೆ ಅದನ್ನು ನೀಟಾಗಿ ಇಟ್ಕೋಬೇಕು ಫ್ರೆಂಡ್ಸ್. ಯಾವಾಗಲೂ ತೊಳೆದುಬಿಟ್ಟು ಅದನ್ನು ನೀರಿನಲ್ಲೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಇಟ್ಕೋಬೇಕು. ಅಂದರೆ ಈಗ ಮಣ್ಣಿನೆಲ್ಲ ಇದ್ದವ್ರಿಗೆ ಅದನ್ನು ಗುಡಿಸಿ ಎಲ್ಲ ತೆಗೆದ್ಬಿಟ್ಟು ಹೊರಗಡೆ ಗಿಡಗಳಿಗೆ ಹಾಕೋದ್ರಿಂದ ಅದರಿಂದಲೂ ಅವರಿಗೆ ಬೆನಿಫಿಟ್ ಇರುತ್ತೆ. ಇಲ್ಲ ಅನ್ನೋರು ಸಿಮೆಂಟ್ ನೆಲ ಇದ್ದವರು ಅದನ್ನು ನೀರಾಗಿ ತೊಳೆದುಬಿಟ್ಟು ಇಟ್ಕೋಬೋದು. ಈಗ ನಾನು ಇದನ್ನು ತೋರಿಸ್ತಾ ಇದ್ದೀನಲ್ಲ, ಇದು ಯಾವ ಗಿಡ ಅಂತ ನೀವು ಗೆಸ್ ಮಾಡ್ತೀರಾ? ಇದನ್ನು ನಾವು ಜೀರಿಗೆ ಮೆಣಸು ಅಂತ ಹೇಳ್ತಾರೆ. ಇದು ಏನು ಅಂದರೆ, ನಾವು ಕೋಳಿಗಳಿಗೆ ಇದನ್ನು ಹಾಕುವುದರಿಂದ ಅವ್ರಿಗೆ ಡೈಜೆಷನ್ನು ಒಂದು ಇಂಪ್ರೂವ್ಮೆಂಟ್ ಆಗಿ ರೋಗಗಳು ತಡೆಗಟ್ಟುವ ಒಂದು ಶಕ್ತಿಯನ್ನು ಈ ಮೆಣಸು ಹೊಂದಿದೆ. ಏನು ಅಂದರೆ, ಈಗ ಕೋಳಿಗಳನ್ನು ಸಾಕಿರುವವರಿಗೆ ಮನೆ ಹತ್ರ ಈ ಥರ ಒಂದು ಈ ಮೆಣಸಿನ ಗಿಡವನ್ನು ಹಾಕಿದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನಾನು ಇಷ್ಟೊಂದು ತಗೊಂಡಿದ್ದೀನಿ. ಇದೊಂದು ನನಗೆ ಮೆಡಿಸಿನ್ ರೆಡಿ ಮಾಡಲಿಕ್ಕೆ ಬೇಕು, ಅದಕ್ಕೋಸ್ಕರ ನಾನು ಇದನ್ನು ಆರಿಸ್ಕೊಂಡು ಬಂದಿದ್ದೀನಿ. ನಿಮ್ಗೆ ಬೇಕಾದರೆ ಬಲ್ತಿರೋದು ಅಂದರೆ ಗೊತ್ತಾಗುತ್ತಲ್ಲ, ರೆಡ್ ಕಲರು ಇರುತ್ತೆ, ಬಲ್ತಿರೋದು ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ. ಆ ಥರದ ಒಂದು ನೀವು ಆರಿಸ್ಕೊಂಡ್ಬಿಟ್ಟು ಈ ಥರ ತಗೊಂಬಿಡಿ. ಇದಕ್ಕೆ ನೀವು ಬೆಳ್ಳುಳ್ಳಿ ಬೇಕು, ಮೆಣಸು ಮತ್ತು ಬೆಳ್ಳುಳ್ಳಿ ಸಮ ಪ್ರಮಾಣದಲ್ಲಿ ತಗೋಬೇಕು. ಮೊದಲಿಗೆ ನಾನು ಬೆಳ್ಳುಳ್ಳಿಯನ್ನು ಒಂದು ಈ ಥರ ಕುಟ್ಟಣಿಗೆಯಲ್ಲಿ, ಕುಟ್ಟಣಿಗೆ ಒಂದು ಇದ್ದರೆ ಮನೆಯಲ್ಲಿದ್ದರೆ ಕುಟ್ಟಣಿಗೆ ತಗೊಳ್ಳಿ, ಅದರಲ್ಲಿ ಈ ಥರ ಹಾಕಿಬಿಟ್ಟು ಜಜ್ಜಿ ಇಟ್ಕೊಳ್ಳಿ. ಫಸ್ಟಿಗೆ ಬೆಳ್ಳುಳ್ಳಿನ ಹಾಕಿ. ಬೆಳ್ಳುಳ್ಳಿಯಲ್ಲಿ ಒಳ್ಳೆ ಮೆಡಿಸಿನ್ ಇರುವುದರಿಂದ ಕೋಳಿಗಳಿಗೆ ಅದು ಡೈಜೆಷನ್ ಆಗಿ ರೋಗವನ್ನು ತಡೆಗಟ್ಟುವ ಒಂದು ಶಕ್ತಿಯನ್ನು ಈ ಬೆಳ್ಳುಳ್ಳಿ ಹೊಂದಿರುತ್ತದೆ. ಅದಕ್ಕೆ ಸಮನಾಗಿ ನಾವು ಮೆಣಸನ್ನು ಹಾಕುವುದರಿಂದ ಅವುಗಳಿಗೆ ರೋಗವನ್ನು ತಡೆಗಟ್ಟುವ ಒಂದು ಶಕ್ತಿ ವೃದ್ಧಿಸುತ್ತದೆ. ಈಗ ನೋಡಿ ಫ್ರೆಂಡ್ಸ್, ಇದನ್ನು ಫಸ್ಟಿಗೆ ಕುಟ್ಕೊಳ್ಳಿ. ಈ ಥರ ಜಜ್ಜಿ ಆದ ಮೇಲೆ ಇದಕ್ಕೆ ನೀವು ಈ ನಾನೇನು ಮೆಣಸಿನಕಾಯಿನ ತಗೊಂಡಿದ್ದೀನಿ ಇದನ್ನು ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಚೆನ್ನಾಗಿ ಜಜ್ಕೋಬೇಕು, ಎರಡವನ್ನು ಸಮ ಪ್ರಮಾಣದಲ್ಲಿ ಜಜ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ಈಗ ಗೊತ್ತಾಯ್ತಲ್ಲ ಯಾವ ಥರ ಇದನ್ನು ನಾವು ತಗೋಬೇಕು ಅಂತ. ಸಮ ಪ್ರಮಾಣದಲ್ಲೇ ತಗೊಂಡು, ಇದು ತುಂಬ ಖಾರದ ಮೆಣಸಿನಕಾಯಿ. ಇದು ನಮಗೂ ತುಂಬ ಒಳ್ಳೆಯ ಒಂದು ಮೆಡಿಸಿನ್ ವ್ಯಾಲ್ಯೂ ಇದೆ. ಅಂದರೆ ಗ್ಯಾಸ್ಟ್ರಿಕ್ ಬರದಂತೆ ತಡೆಗಟ್ಟುವ ಒಂದು ಶಕ್ತಿಯನ್ನು ಈ ಮೆಣಸಿನಕಾಯಿ ಹೊಂದಿದೆ. ಹಾಗಾಗಿ ನಾವು ಮನೆಗಳಲ್ಲೆಲ್ಲ ನಾವು ಇದನ್ನೇ ಉಪಯೋಗಿಸ್ತೀವಿ. ಈಗ ನಾನು ಕೋಳಿಗಳಿಗೆ ಮೆಡಿಸಿನ್ನ ರೆಡಿ ಮಾಡ್ತಿದ್ದೀನಿ, ಅದಕ್ಕೂ ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿಯನ್ನು ತಗೊಳ್ಳಿ. ಮುಂಚಿತವಾಗಿಯೇ ನಾನು ಇದನ್ನು ನೆನೆಸಿಟ್ಟಿದ್ದೆ. ನೋಡಿ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದನ್ನು ಸ್ವಲ್ಪ ನೆನೆಸಿಡಬೇಕು. ಸ್ವಲ್ಪ ನೆಂದಿದೆ ಅಂತ ಹೇಳಿದ ತಕ್ಷಣ ನಾವು ಏನು ಮೆಡಿಸಿನನ್ನು ನಾವು ರೆಡಿ ಮಾಡಿ ಇಟ್ಟಿದ್ದೀವಿ ಆ ಮೆಡಿಸನ್ನ ಇದಕ್ಕೆ ಸೇರಿಸ್ಕೋಬೇಕು. ಏನು ಅಂದರೆ ಕೈ ಹಾಕಲಿಕ್ಕೆ ಹೋಗಬೇಡಿ, ಸ್ಪೂನ್ನ ತಗೊಳ್ಳಿ. ಅದು ನಾವು ಕೈ ಹಾಕ್ಲಿಕ್ಕೆ ಹೋದರೆ ನಮ್ಮ ಕೈಯೆಲ್ಲ ಉರಿ ಬರುತ್ತೆ, ಅದಕ್ಕೆ ಸ್ಪೂನಲ್ಲಿ ಹಾಕಲಿಕ್ಕೆ ಹಾಕ್ಕೊಳ್ಳಿ. ಈ ಮೆಡಿಸಿನ್ನ ಏನು ಗೊತ್ತಾ ಫ್ರೆಂಡ್ಸ್, ನಾವು 3 ತಿಂಗಳಿಗೆ ಒಂದ್ಸತಿ ನಾವು ಇದನ್ನು ಉಪಯೋಗಿಸ್ಕೋಬೇಕು. 3 ತಿಂಗಳಿಗೆ ಒಂದ್ಸತಿ, 3 ತಿಂಗಳಿಗೆ ಒಂದ್ಸತಿ ನಾವು ಹಾಕ್ತಾ ಇದ್ದರೆ ನಮ್ಮ ಕೋಳಿಗಳಿಗೆ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಅವುಗಳ ಒಂದು ಬೆಳವಣಿಗೆ ಉತ್ತಮ ರೀತಿಯಲ್ಲಿ ಆಗುತ್ತೆ. ಅಂದರೆ ರೋಗಗಳು ಅಷ್ಟು ಬೇಗ ಬೇಗ ಅವರಿಗೆ ಅಟ್ಯಾಕ್ ಆಗೋದಿಲ್ಲ. ಹಾಗಾಗಿ ಸುಮಾರು ತುಂಬ ಥರದ ಒಂದು ಕಾಯಿಲೆಗಳು ಹೊಂದಿರುವಂಥ ಕೋಳಿಗಳು ಈಗ ಜಾಸ್ತಿ ಆಗ್ತಾ ಇದ್ದಾವೆ. ಹಾಗಾಗಿ ನಾವು ಅವರ ಒಂದು ಫುಡ್ಡಲ್ಲಿ ಈ ಥರ ಒಂದು ನಾವು ಏನಾದರೂ ರೆಡಿ ಮಾಡಿದ್ವಿ ಅಂದರೆ ಕೋಳಿಗಳನ್ನು ನಾವು ಈಸಿಲಿಯಾಗಿ ಅವರಿಗೆ ರೋಗ ಬರದ ಹಾಗೆ ತಡೆಗಟ್ಟಬಹುದು. ನೋಡಿ ಫ್ರೆಂಡ್ಸ್, ಈಗ ನಾನು ಹಾಕ್ತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಹೀಗೆ ಹಾಕಿದರೆ ಅವು ತಿನ್ನೋದಿಲ್ಲ. ಸ್ವಲ್ಪ ಅಕ್ಕಿ ಜೊತೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಎನಿ ಫುಡ್ ಆದರೂ ಆಗುತ್ತೆ, ರಾಗಿ ಜೊತೆ ಮಿಕ್ಸ್ ಮಾಡ್ಬೋದು, ಗೋಧಿ ಇಂಥ ಫುಡ್ಗಳ ಜೊತೆನೂ ನೀವು ಮಿಕ್ಸ್ ಮಾಡ್ಕೋಬೋದು. ನೋಡಿ, ನಮ್ಮ ಈ ಕೋಳಿ ಪಿಳ್ಳೆಗಳು ನೋಡಿ ಯಾವ ಥರ ಅದನ್ನು ತಿಂತಾ ಇದೆ ಅಂತ. ಅವುಗಳಿಗೆ ಅಂತಲೇ ನಾವು ಸಪ್ರೇಟಾಗಿ ಏನು ಮಾಡೋಕ್ಕೋಗಲ್ಲ. ಅವು ಸಣ್ಣದ್ರಿಂದನೇ ತಿನ್ನುವುದರಿಂದ ಅವುಗಳಿಗೆ ರೋಗವನ್ನು ತಡೆಗಟ್ಟುವ ಒಂದು ಶಕ್ತಿ ಅವಕ್ಕೆ ಹೆಚ್ಚಾಗಿರುತ್ತೆ. ಈಗ ನಾವು ಕೋಳಿಗಳಲ್ಲಿ ಕಂಡುಬರುವಂತಹ ರಾಣಿಕೇತ, ಸಿಡುಬು ರೋಗ, ಲಿಂಪೈಡ್ ಲ್ಯೂಕೋಸಿಸ್, ರಕ್ತಭೇದಿ ರೋಗ, ಇಂತಹ ರೋಗಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅಂದರೆ ಬೇಸಿಗೆಯಲ್ಲಿ ನಮಗೇನು ಸೆಕೆ ಜಾಸ್ತಿ ಇರುವುದರಿಂದ ಆ ಕೋಳಿಗಳಲ್ಲಿ ಇಂಥ ಲಕ್ಷಣಗಳು ಜಾಸ್ತಿ. ನಾವೇನು ಮಾಡಬೇಕು, 3 ತಿಂಗಳಿಗೆ ಒಂದು ಸತಿ ನಾವು ಅವುಗಳಿಗೆ ಇಂಥದ್ದೊಂದು ಫುಡ್ಡನ್ನು ನಾವು ಅಂದರೆ ಮೆಡಿಸಿನ್ ಮಾಡಿಕೊಡುವುದರಿಂದ ಫ್ರೆಂಡ್ಸ್ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡ್ಬೋದು. ನನ್ನ ಕೋಳಿಗಳು ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ಯಾವ ಥರ ಎಷ್ಟು ಫ್ರೆಶ್ ಆಗಿದ್ದಾವೆ ಅಂತ. ನಿಮ್ಮ ಮನೆಗಳು ನೀವು ಸಾಕೊಂಡಿದ್ದರೆ ಈ ಥರ ಒಂದು ಮೆಡಿಸಿನ್ನ ನೀವು ರೆಡಿ ಮಾಡಿ ಹಾಕಿ, ನಾನು ತೋರಿಸಿರುವ ಮೆಥಡಲ್ಲೇ ರೆಡಿ ಮಾಡಿ ಫ್ರೆಂಡ್ಸ್. ಕೋಳಿಗಳೆಲ್ಲ ಹೆಂಗೂ ಬದುಕ್ತವೆ ಅಂತ ಹಾಗೆ ಬಿಡೋಕ್ಕೆ ಹೋಗಬೇಡಿ. ಹಾಗಾಗಿ ಅಂಥ ಒಂದು ಜೀವಗಳಿಗೂ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೊಡುವುದರಿಂದ ಒಂದು ಒಳ್ಳೆಯ ಒಂದು ರಿಸಲ್ಟನ್ನು ನಾವು ಕೊಡ್ಬೋದು. ಯಾವಾಗಲೂ ಅವರಿಗೆ ಒಂದು ಒಳ್ಳೆಯ ಒಂದು ನೀರನ್ನು ಮಾತ್ರ ಕೊಡಬೇಕು ಫ್ರೆಂಡ್ಸ್. ಶುದ್ಧವಾದ ಒಂದು ನೀರನ್ನು ನಾವು ಅವರಿಗೆ ಕೊಡುವುದರಿಂದ ತುಂಬ ಒಳ್ಳೆಯದು ಆಗುತ್ತೆ. ಅಂದರೆ ಬೆಳಿಗ್ಗೆ ಒಂದು ಸತಿ ನೀವು ಬೇಕಾದರೆ ಚೇಂಜ್ ಮಾಡ್ಬೋದು, ಸಂಜೆ ಒಂದು ಸತಿ ಇಲ್ಲ ಆಗೋದಿಲ್ಲಪ್ಪ ಅಂದರೆ ಸಂಜೆ ಒಂದು ಸತಿ ನೀವು ಆದರೂ ಅದಕ್ಕೆ ನೀರನ್ನು ಒಂದು ಒಳ್ಳೆಯ ನೀರನ್ನು ಹಾಕಿ ಕೊಡಬೇಕು. ನನ್ನ ಪಿಳ್ಳೆಗಳು ನೋಡಿ ಯಾವ ಥರ ತಿಂತಾ ಇದ್ದಾವೆ ಅಂತ. ಅದನ್ನು ನಾವು ಈ ಫುಡ್ಡನ್ನು ಪ್ರೊವೈಡ್ ಮಾಡಿದ ಮೇಲೆ ಅವುಗಳಿಗೆ ನೀರನ್ನ ಒಂದು ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಗಲೀಜು ನೀರನ್ನೆಲ್ಲ ಇಡೋಕೆ ಹೋಗ್ಬೇಡಿ. ಅದನ್ನು ತೊಳೆದುಬಿಟ್ಟು ನೀಟಾಗಿ ನೀರನ್ನ ಹಾಕಿ, ಶುದ್ಧವಾದ ನೀರನ್ನ ಹಾಕಿ ಇಡಿ. ಈಗ ನಾನು ಏನಂದರೆ ಅರಿಶಿನವನ್ನು ಹಾಕ್ತಾ ಇಲ್ಲ. ಇಲ್ಲ ಅಂದರೆ ಬರೀ ನೀವು ಏನು ಹಾಕ್ತಿಲ್ಲ, ಮೆಡಿಸಿನ್ ಇಲ್ಲದ ದಿವಸಗಳಲ್ಲಿ ನೀವೇನು ಮಾಡಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿ ಇದಕ್ಕೆ ನೀರಿಗೆ. ಅವಾಗ ಏನಾಗುತ್ತೆ, ಅವರಿಗೆ ಒಂದು ಆ್ಯಂಟಿಸೆಪ್ಟಿಕ್ ಥರ ಅದು ವರ್ಕ್ ಆಗುತ್ತೆ. ನಾವು ಇದಕ್ಕೆ ಕೋಳಿಗಳಿಗೆ ಅಂತಲೇ ಹೊರಗಡೆಯಿಂದ ತಂದು ಮೆಡಿಸಿನ್ ಹಾಕುವ ಅವಶ್ಯಕತೆಯೇ ಇರೋದಿಲ್ಲ. ನಾವು ಈ ಥರ ಒಂದು ಮೆಡಿಸಿನ್ನ 3 ತಿಂಗಳಿಗೆ ಒಂದು ಸತಿ ನಾವು ಇವರಿಗೆ ಹಾಕುವುದರಿಂದ ರೋಗಗಳು ಬರದ ಹಾಗೆ ನಾವು ತಡೆಗಟ್ಟಬಹುದು. ಫ್ರೆಂಡ್ಸ್, ನನ್ನ ಒಂದು ಈ ಇನ್ಫಾರ್ಮೇಷನು ನಿಮಗೆಲ್ರಿಗೂ ಒಂದು ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ.